ಸರಿಯಾಗಿ ಜನರಿಗೆ ತಲುಪಿಸಿದಾಗ ಆ ಪಂಚಾಯತಿಗೂ ಕೂಡ ಒಂದು ಗೌರವ ಇರ್ತದೆ, ಪಂಚಾಯತ್ ಸದಸ್ಯರಿಗೂ ಕೂಡ ಗೌರವ ಇರ್ತದೆ. ಅದರ ಅಧಿಕಾರ ವಹಿಸಿದಂತ ಅಧಿಕಾರಿಗಳಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಕೂಡ ಒಂದು ಗೌರವ ನಮ್ಮ ಈ ಸಮಾಜದಲ್ಲಿ ದೊರೆಯುತ್ತದೆ. ಯಾಕಂದ್ರೆ ಮುಖಂಡರಾಗಿ ಆಯ್ಕೆಯಾಗುವುದು ಯಾಕಂದ್ರೆ ಎಲ್ಲರನ್ನು ಒಳ್ಳೆ ರೀತಿಯಲ್ಲಿ ನೋಡ್ಲಿಕ್ಕೆ, ಅದೇ ರೀತಿ ಮಕ್ಕಳಿಗೆ ಬಹಳಷ್ಟು ಅವಕಾಶವನ್ನು ನೀಡುವಂತ ಇಂತಹ ಕಾರ್ಯಕ್ರಮವನ್ನು ಮಾಡ್ಲಿಕ್ಕಾಗಿ, ಅದೇ ರೀತಿ ಏನೇನು ಲೋಪದೋಷಗಳಿದೆ ಅದನ್ನೆಲ್ಲ ಸರಿಪಡಿಸ್ಲಿಕ್ಕಾಗಿ ಹನ್ನೆರಡು ಪಂಚಾಯತ್ನ ನಾನು ನೋಡ್ಕೊಂಡು ಬಂದಾಗೆ ಬಹಳಷ್ಟು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಬಹಳಷ್ಟು ಇಂತಹ ಉತ್ತಮೋತ್ತಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಪಂಚಾಯತ್ನ ಎಲ್ಲ ಸದಸ್ಯರಿಗೆ ನನ್ನ ಪ್ರೀತಿಯ ಧನ್ಯವಾದ ತಿಳಿಸ್ತೇನೆ. ಯಾಕಂದ್ರೆ ಒಂದು ಪಂಚಾಯತ್ ಒಳ್ಳೆ ಇದ್ದಾಗ, ಪಂಚಾಯತಿನ ಸದಸ್ಯರು ಒಳ್ಳೆ ಇದ್ದಾಗ ಆ ಪಂಚಾಯತಿನ ವ್ಯಾಪ್ತಿಯಲ್ಲಿ ಬರತಕ್ಕಂತ ಎಲ್ಲ ಮನೆಯು ಕ್ಷೇಮವಾಗಿರ್ತದಂತೆ. ಆದ್ರಿಂದ ಆ ಪಂಚಾಯತ್ನವರಿಗೆ ನಾನು ಅಭಿನಂದನೆ ಸಲ್ಲಿಸಿದೆ. ಅದೇ ರೀತಿ ಈ ಸಮ್ಮರ್ ಕ್ಯಾಂಪ್ ಅಂದ್ರೆ ಈ ಬೇಸಿಗೆ ಶಿಬಿರದ ಬಗ್ಗೆ ತಿಳಿಸಬೇಕಾದ್ರೆ ಇದು ಬೇಕು, ನಾನೇನು ಹೆಚ್ಚು ಹೇಳೋದಿಲ್ಲ. ಯಾಕಂದ್ರೆ ಸ್ಫೂರ್ತಿಯಾಗಿ ರತ್ನಾಕರ್ ಮಾಸ್ಟರ್ ಹೇಳಿದ್ರು, ಆಂಜನೇಯನ್ನು ತಕೊಂಡ್ರು ನಿಜವಾಗಿ. ಅಂದ್ರೆ ಒಬ್ಬ ಗುರು ಏನ್ ಹೇಳ್ತಾನಂದ್ರೆ, ಗುರುವಿಗೆ ಗೊತ್ತಿರ್ತದೆ ಒಬ್ಬ ಶಿಷ್ಯ ಹೇಗಿದ್ದಾನೆ, ಎಷ್ಟು ಅವನಿಗೆ ತಾಕತ್ತಿರ್ತದೆ ಅನ್ನೋದು ಗೊತ್ತಿರ್ತದೆ. ಅದರಿಂದ ಅವನಲ್ಲಿರುವಂತ ಏನು ಶಕ್ತಿಯನ್ನ ಹೊರತೆಗಿತಾರೆ ನೋಡಿ, ಅವರೇ ನಿಜವಾದ ಗುರುಗಳು. ಅದರಿಂದ ನಿಮ್ಮಲ್ಲಿ ಎಲ್ಲರಲ್ಲೂ ಒಂದೊಂದು ಶಕ್ತಿ ಇದೆ. ಅವರು ಹೇಳಿದಂತೆ ಬರೀ ಎಜುಕೇಶನ್ ಅಲ್ಲಿ ನೈಂಟಿ ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳೋದು ಮಾತ್ರ ಸಾಧನೆ ಅಲ್ಲ. ನಿಜವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಕಲ್ತವ್ರು. ಅವ್ರನ್ನ ನಾವು ಈಗಲೂ ದೊಡ್ಡ ಕಲಾವಿದರು ಅಂತ ಪೂಜಿಸ್ತೇವೆ. ಅದರಿಂದ ನನ್ನ ಅಜ್ಜ ಪಿ ಕಾಳಿಂಗರಾಯರು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಹೋಗಿದ್ದಾರೆ ಅಷ್ಟೇ. ಆದ್ರೆ ದೇಶ ವಿಶ್ವ ವಿಶ್ವ ಮಟ್ಟದಲ್ಲಿ ಸುಗಮ ಸಂಗೀತವನ್ನ ತಂದಿದ್ದಾರೆ. ಇದೆಲ್ಲ ಏನಂದ್ರೆ ಕಲಿಕೆ ಮಾತ್ರ ಅಲ್ಲ, ಕಲಿಕೆ ಜೊತೆ ಇನ್ನಿತರ ಚಟುವಟಿಕೆಗಳು ಬೇಕು. ಹಲವಾರು ಸಾಹಿತಿಗಳು ನೀವು ತಿಳ್ಕೊಳ್ಬಹುದು, ಕನ್ನಡದಲ್ಲಿ ಎಂ ಎ ಮಾಡಿದಂತವರಲ್ಲ, ನಿಜವಾಗಿ ಹೇಳ್ತೇನೆ, ಕನ್ನಡದಲ್ಲಿ ಎಂ ಎ ಮಾಡಿದಂತಲ್ಲ, ಸಾಧಾರಣ ಒಂದು ಪ್ರೌಢಶಾಲಾ ಮಟ್ಟದಲ್ಲಿ ಕಲ್ತಂತವರೇ ಹಲವಾರು ದೊಡ್ಡ ದೊಡ್ಡ ಸಾಹಿತಿಗಳಾಗಿದ್ದಾರೆ, ಜ್ಞಾನಪೀಠ ಪ್ರಶಸ್ತಿಯನ್ನು ತಂದಿದ್ದಾರೆ. ಯಾಕಂದ್ರೆ ವಿದ್ಯಾಭ್ಯಾಸದ ಜೊತೆಗೆ ನಮ್ಮ ಈ ಸಾಂಸ್ಕೃತಿಕ ಚಟುವಟಿಕೆಗಳು ಬೇಕೇ ಬೇಕು. ಅದೇ ರೀತಿ ಓದುವಂತ ಅಭ್ಯಾಸ ನನಗಿಲ್ಲಿ ಬಂದಾಗ ಬಹಳ ಖುಷಿ ಆಯ್ತು. ಕಾದಂಬರಿಗಳು ಗ್ರಂಥಾಲಯ ಇಲ್ಲಿದೆ. ಈಗಿನ ಕಾಲದಲ್ಲಿ ಪುಸ್ತಕ ಮಾಯವಾಗ್ತಿದೆ. ಅಂತ ಸಂದರ್ಭದಲ್ಲಿ ಇಷ್ಟು ಪುಸ್ತಕವನ್ನಿಟ್ಟು ಅದನ್ನು ಓದುವವರು ಕೂಡ ಇದ್ದಾರೆ ಎನ್ನುವುದನ್ನು ಬಹಳ ಖುಷಿ ಆಗ್ತದೆ. ಅದೇ ನನಗೆ ಒಂದು ಖುಷಿ ಆಗ್ತದೆ. ಯಾಕಂದ್ರೆ ಪಂಚಾಯತಲ್ಲಿ ಇಂಥದ್ದೆಲ್ಲ ಬೇಕು ನೋಡಿ, ಎಷ್ಟೋ ಒಳ್ಳೆ ಒಳ್ಳೊಳ್ಳೆ ಪುಸ್ತಕಗಳಿದೆ, ಕಾದಂಬರಿಗಳಿದೆ, ಮಾನವನ ತಿದ್ದುವಂತ ಹಲವಾರು ಪುಸ್ತಕಗಳಿದೆ. ಅದರಿಂದ ಮಕ್ಕಳು ಇಂಥ ಸಮ್ಮರ್ ಕ್ಯಾಂಪ್ ಅನ್ನ ಉಪಯೋಗಿಸ್ಕೊಳ್ಳಿ. ಇದೇ ಮಾಸ್ಟರ್ ಹೇಳಿದಂತೆ ಎಲ್ಲೇ ಇದ್ದರೂ ಹೋಗಿ ಕಳಿಸಿ ಮಕ್ಕಳನ್ನ, ಪೇರೆಂಟ್ಸ್ ಅವರಿಗೆ ಅದನ್ನ ನಾನು ಹೇಳ್ತೇನೆ. ಯಾಕಂದ್ರೆ ಇದೆಲ್ಲ ಬೇಕು ಮಕ್ಕಳಿಗೆ. ಇಲ್ಲಿ ಮುಖ್ಯವಾಗಿ ಮಕ್ಕಳು ಇಲ್ಲಿ ಬಂದ ಒಂದು ನಾಲ್ಕೈದು ಗಂಟೆಗಳ ಕಾಲ ಮೊಬೈಲ್ ಹಿಡಿಯುವುದಿಲ್ಲ ಅಲ್ವಾ, ಮೊಬೈಲ್ ಯಾರು ಮುಟ್ಟುದಿಲ್ಲ. ಆಗ ಏನಾಗುತ್ತಂದ್ರೆ ಸ್ವಲ್ಪ ಬೇರೆ ಕಡೆಗೆ ಹೋಗ್ತದೆ ಮನಸ್ಸು. ಈ ಮೊಬೈಲ್ ಏನದಂತ ನಾವು ಈಗ ಮುಟ್ ನೋಡಿದಷ್ಟು ನಾವು ಅಷ್ಟೇ ಬಗ್ಗೆ ಬಗ್ಗೆ ಕೆಳ ಕೆಳಗೆ ಹೋಗ್ತೇವೆ. ಅದರಿಂದ ನಾವು ಎಲ್ಲರೊಟ್ಟಿಗೆ ಬೆರೆತುಕೊಂಡು ಬಾಳಿದಾಗ ನಿಜವಾಗಿ ನಮ್ಮ ಒಂದು ಮನಸ್ಥಿತಿಯು ಸದೃಢವಾಗ್ತದೆ.
ಅದೇ ರೀತಿ ನಮ್ಗೆಲ್ಲ ವಿಷಯ ತಿಳಿಯಪಡ್ತದೆ, ಹೇಗೆ ಬಾಳ್ಬೇಕು ನಾಲ್ಕು ಜನರು ಒಟ್ಟಿಗೆ, ಅದು ನಾವು ಕಲಿಬೇಕು. ಅದರಿಂದ ಎಲ್ಲರಿಗೂ ನಾನು ಮಕ್ಕಳ ಬಗ್ಗೆ ಏನ್ ಹೇಳಲಿಕ್ಕಿಲ್ಲ, ನಾನು ಕ್ಲಾಸಲ್ಲಿ ಬಹಳಷ್ಟು ಬಾರಿ ಮಕ್ಕಳಿಗೆ ಹೇಳಿದ್ದೆ ಆ ವಿಷಯ, ಹಾಡಿನ ಬಗ್ಗೆ ಹೇಳಿದ್ದೆ. ಯಾವುದೇ ಹಾಡನ್ನ ಕಲಿಬೇಕಾದ್ರೆ ಸಮ್ಮರ್ ಕ್ಯಾಂಪ್ ಅಲ್ಲಿ ನಾವು ರುಚಿ ತೋರಿಸ್ತೇವೆ ಅಷ್ಟೇ. ಅಂದ್ರೆ ಒಂದು ತರಕಾರಿ, ಒಂದು ಹಣ್ಣು ತಗೊಂಡು ಹೋದಾಗ ಕಾಣಿ ಮಾರ್ರೆ ಒಂದು ದ್ರಾಕ್ಷಿ ತಿಂದು ಕಾಣಿ, ಎಷ್ಟು ರುಚಿ ಕಾಣಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈ ಸಮ್ಮರ್ ಕ್ಯಾಂಪ್ ಸಂಗೀತ ಅಂದ್ರೆ ಇದು ಕಾಣಿ, ಇಷ್ಟಾದ್ರೂ ತಗಣಿ. ಅದೇ ರೀತಿ ಅದೇ ರೀತಿ ಭಜನೆ ಅಂದ್ರೆ ಹೀಗೆ, ಅಯ್ಯೋ ನಂಗೆ ಭಜನೆ ಅಡ್ಡಿಲ್ಲ ಅಂತ ಅನ್ಸುತ್ತೆ ಮಕ್ಕಳಿಗೆ, ಟೇಸ್ಟ್ ತಗೊಂಡ್ರೆ ಇದೊಂದು ಕೆಜಿ ಕೋಳಿ ಮಾರ್ರೆ ಅಂತ ಹೇಳ್ತೇವೆ. ಅದೇ ರೀತಿ ಈ ಸಮ್ಮರ್ ಕ್ಯಾಂಪ್ ಅನ್ನೋದು ಅದೇ ರೀತಿ ನಿಮ್ಮಲ್ಲಿರುವಂತಹ ಒಂದು ನಿಮ್ಮಲ್ಲಿ ಆಸಕ್ತಿ ಮೂಡಿಸುವಂತಹ ಒಂದು ಒಂದು ಸಮ್ಮರ್ ಕ್ಯಾಂಪ್ಗಳು. ಅದೇ ರೀತಿ ನೀವು ಖುಷಿಯಾಗಿ ಹಲವಾರು ವಿಷಯವನ್ನು ತಿಳಿಯುವಂತಹ ಒಂದು ಸಂದರ್ಭ ಇದಾಗಿದೆ. ಅದೇ ರೀತಿ ಹಲವಾರು ಸಮ್ಮರ್ ಕ್ಯಾಂಪ್ ಅಲ್ಲಿ ಈ ಇಂಗ್ಲಿಷ್ ಬಗ್ಗೆ ಯಾರು ಹೇಳಿಕೊಡುದು ಕಡಿಮೆ ನಾನು ನೋಡಿದ ಮಟ್ಟಿಗೆ. ಇಲ್ಲಿ ಅದನ್ನ ಉಪಯೋಗಿಸ್ತಾರೆ, ನಿಜವಾಗಿ ಅದನ್ನ ಉಪಯೋಗಿಸ್ಬೇಕು. ಯಾಕಂದ್ರೆ ಸಮ್ಮರ್ ಕ್ಯಾಂಪ್ ಅಲ್ಲಿ ನೆಕ್ಸ್ಟ್ ಶಾಲೆಗೆ ಹೋಗುವಾಗ ಮಕ್ಕಳಿಗೆ ಏಳರಿಂದ ಹತ್ತರ ತನಕ ಸ್ವಲ್ಪ ವ್ಯಾಕರಣಗಳ ಬಗ್ಗೆ ತಿಳಿದ್ರೆ ಅವ್ರು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತಾರೆ.